ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವ್ಲಾಗಿಗೆ ಎಲ್ರಿಗೂ ಕೂಡ ಸ್ವಾಗತ. ಇವತ್ತಿನ ವಿಡಿಯೋದ ಮೂಲಕ ಡೆಲಿವರಿ ಆದಮೇಲೆ ನಮ್ಮ ಬಾಣಂತನದಲ್ಲಿ ನಾವು ಯಾವ ಥರ ಕೇರ್ಗಳನ್ನ ತೊಗೊಬೇಕು, ನಮ್ಮ ಆಹಾರ ಪದ್ಧತಿ ಹೇಗಿರಬೇಕು, ಹಾಗೆಯೇ ಸ್ನಾನದಲ್ಲಿ ನಾವು ಏನೇನೆಲ್ಲ ಫಾಲೋ ಅಪ್ ಮಾಡಬೇಕು, ಅದ್ರ ಜೊತೆಗೇ ಹಾಲು ವೃದ್ಧಿಯಾಗೋದಕ್ಕೆ ನಾವು ಏನೇನೆಲ್ಲ ಫುಡ್ನ ತಿನ್ಬೇಕಂತೇಳಿ ಇವತ್ತಿನ ವ್ಲಾಗಲ್ಲಿ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಇವತ್ತಿನ ಬಾಣಂತನದ ವ್ಲಾಗ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ವ್ಲಾಗ್ಸ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ತಪ್ಪದೇನೆ ಸಬ್ಸ್ಕ್ರೈಬ್ ಮಾಡಿ. ಹೆರಿಗೆ ಅನ್ನುವಂಥದ್ದು ಪ್ರತಿಯೊಂದು ಹೆಣ್ಣಿಗೂ ಕೂಡ ಪುನರ್ಜನ್ಮ ಇದ್ದಂಗೆ. ಆಫ್ಟರ್ ಡೆಲಿವರಿ ನಾವು ಕನಿಷ್ಠ ಅಂದ್ರೂ ಒಂದು 3 ವರ್ಷ ತನಕ ನಾವು ರೆಸ್ಟನ್ನು ತಗೋಬೇಕಾಗತ್ತೆ. ಯಾಕಂತ ಅಂದರೆ ನಮ್ಮ ದೇಹ ಮತ್ತೆ ಅದೇ ಸ್ಥಿತಿಗೆ ಮರಳಬೇಕಂದ್ರೆ ನಮಗೆ ಅಷ್ಟು ರೆಸ್ಟಿನ ಕೂಡ ಅಗತ್ಯ ಇರುತ್ತೆ. ಸೊ ಇವಾಗಿನ ಬ್ಯುಸಿ ಲೈಫಲ್ಲಿ ನಮಗೆ 3 ವರ್ಷ ತನಕ ಎಲ್ಲ ರೆಸ್ಟ್ ಎಲ್ಲ ತೊಗೊಳಕ್ಕಾಗಲ್ಲ. ಮಿನಿಮಮ್ ಅಂದರೆ ಒಂದು 3 ತಿಂಗಳು ಬಾಣಂತನ ಮಾಡಿಕೊಂಡ್ರೂ ಕೂಡ ಅದು ಹೆಚ್ಚು ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಬಾಣಂತನದಲ್ಲಿ ಏನೇನೆಲ್ಲ ಫಾಲೋ ಅಪ್ ಮಾಡಬೇಕು ನೋಡೋಣ. ಆಫ್ಟರ್ ಡೆಲಿವರಿ ನಾವು ಒಂದು 20 ದಿವಸ ಬೇವಿನ ಸೊಪ್ಪಿನ ಸ್ನಾನ ಮಾಡಬೇಕಾಗತ್ತೆ. ಯಾವ ಥರ ಅಂತ ಹೇಳ್ತೀನಿ ನೋಡಿ. ಒಂದು ಸ್ವಲ್ಪ ಬೇವಿನ ಸೊಪ್ಪು, ಅರಿಶಿಣ, ಅಜ್ವಾನ, ಬಜೆ ಅಂತ ಇರುತ್ತಲ್ಲ, ಇದನ್ನೆಲ್ಲ ಸೇರಿ ನಾವು ಪೇಸ್ಟ್ ಮಾಡಿಕೊಂಡು ಹರಳೆಣ್ಣೆ ಅಥವಾ ಕೊಬ್ಬರಿ ಎಣ್ಣೆಯಲ್ಲಿ ಕಲಸಿ ಇಟ್ಕೊಬೇಕಾಗತ್ತೆ. ದಿನ ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಅದನ್ನು ಪೇಸ್ಟ್ನ ಬಿಸಿ ಮಾಡಿಕೊಂಡು ಮೈಗೆ ಹಚ್ಚಿ ಒಂದು 5ರಿಂದ 10 ನಿಮಿಷ ಹಾಗೆ ಬಿಡಬೇಕಾಗತ್ತೆ. ಬೇವು ಹಾಗೆ ಅರಿಶಿಣದಲ್ಲಿ ಆ್ಯಂಟಿಬಯೋಟಿಕ್ ಇರೋದ್ರಿಂದ ಯಾವುದೇ ಥರ ನಂಜು ಕೂಡ ನಮಗೆ ಆಗೋದಿಲ್ಲ. ಸಿ ಸೆಕ್ಷನ್ ಡೆಲಿವರಿ ಹಾಗೆ ನಾರ್ಮಲ್ ಡೆಲಿವರಿ ಎರಡೂ ಕೂಡ ಗಾಯ ಆಗಿರುತ್ತೆ. ಸಿ ಸೆಕ್ಷನಲ್ಲಿ ಹೆಚ್ಚಿನ ಗಾಯ ಇರುತ್ತೆ. ಸೊ ಹಾಗಾಗಿ ಬೇವಿನ ಸೊಪ್ಪು ಹಾಗೆ ಅರ್ಶಿಣದ ಪುಡಿನ ನಾವು ಪೇಸ್ಟ್ ಮಾಡಿಕೊಂಡು ಈ ಥರ ಬೇವಿನ ಸ್ನಾನ ಮಾಡೋದ್ರಿಂದ ಗಾಯ ಆದಷ್ಟು ಬೇಗ ಒಣಗುತ್ತೆ, ಹಾಗೆ ಯಾವುದೇ ಥರ ನಂಜು ಕೂಡ ನಮಗೆ ಆಗೋದಿಲ್ಲ. ಸೊ ನಾವು ಕನಿಷ್ಠ ಅಂದರೂ ಒಂದು 20 ದಿವಸ ಈ ಥರ ನಾವು ಎಣ್ಣೆ ಸ್ನಾನವನ್ನು ಮಾಡಬೇಕು. ಬಾಣಂತಿ ಮೈಗೆ ಚೆನ್ನಾಗಿ ಎಣ್ಣೆನ ಉಣಿಸೋದ್ರಿಂದ ಏನಾಗುತ್ತೆ ಅಂದರೆ ಎಲ್ಲವೂ ಕೂಡ ಗಟ್ಟಿಯಾಗತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಈ ಥರ ನಾವು ಎಣ್ಣೆ ಸ್ನಾನವನ್ನು ಪ್ರತಿನಿತ್ಯ ಮಾಡಬೇಕಾಗತ್ತೆ. ಕೆಲವೊಂದು ಕಡೆ ಬೆಳಗ್ಗೆ ಸ್ನಾನ ಮಾಡಿಸೋದಿಲ್ಲ, ರಾತ್ರಿ ಸ್ನಾನ ಕೂಡ ಮಾಡಿಸ್ತಾರೆ. ರಾತ್ರಿ ಸ್ನಾನ ಮಾಡಿಸಿದಾಗ ಚೆನ್ನಾಗಿ ನೀವು ಬೆಚ್ಚಗೆ ಮಲ್ಕೋಬೇಕಾಗತ್ತೆ. ಹಾಗೆಯೇ ಬೇವಿನ ಸ್ನಾನವೆಲ್ಲ ಆದಮೇಲೆ ಕೆಂಡ ಕಾಯಿಸ್ಕೋಬೇಕಾಗತ್ತೆ. ಕೆಂಡ ಕಾಯಿಸ್ಕೊಳ್ಳೋದಕ್ಕೆ ಬೇವು, ಬೆಳ್ಳುಳ್ಳಿ ಸೊಪ್ಪೆ, ಅಜ್ವಾನ ಹಾಗೆಯೇ ಇವಿಷ್ಟನ್ನು ಮಿಕ್ಸ್ ಮಾಡಿ ಒಂದು ಡಬ್ಬಿಲಿ ತೆಗೆದಿಟ್ಬಿಡಿ ಒಂದು 3 ತಿಂಗಳಿಗಾಗೋಷ್ಟು. ಕನಿಷ್ಠ ಅಂದ್ರೂ ಕೂಡ ನಾವೊಂದು 1 ತಿಂಗಳಾದರೂ ಕೂಡ ಕೆಂಡನ ಕಾಯಿಸ್ಕೋಬೇಕಾಗತ್ತೆ. ಮಂಚದ ಕೆಳಗಡೆ ಒಂದು ಅಗ್ಲದ ಬಾಣಲಿಲಿ ಕೆಂಡವನ್ನು ಹಾಕಿ ಇದಕ್ಕೆ ನಾವು ರೆಡಿ ಮಾಡ್ಕೊಂಡಿರುವಂತಹ ಬೇವು, ಬೆಳ್ಳುಳ್ಳಿ ಸಿಪ್ಪೆ, ಅಜ್ವಾನನ ಹಾಕಿ ಇದ್ರ ಕಾವನ್ನು ನಾವು ಕಾಯಿಸ್ಕೋಬೇಕಾಗತ್ತೆ. ಒಂದು ಕನಿಷ್ಠ ಒಂದು ಅರ್ಧ ತಾಸು ಕಾಯಿಸ್ಕೊಳ್ಳಿ. ಆದಷ್ಟು ನೀವು ಮೈ ಮೇಲೆ ಬಟ್ಟೆ ಇಲ್ದಂಗೆ ಅಂದರೆ ಆದಷ್ಟು ಪೂರ್ತಿ ಬೆತ್ತಲೆಯಾಗಿ ಕಾಯಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಅಂತ ಹೇಳ್ಬೋದು. ಎಲ್ಲ ಭಾಗಕ್ಕೂ ಕೂಡ ಚೆನ್ನಾಗಿ ನಿಮಗೆ ಕೆಂಡ ಕಾವು ಸಿಗಬೇಕಾಗತ್ತೆ. ಬೆನ್ನು, ಹೊಟ್ಟೆ, ಆಮೇಲೆ ನೀವು ಮುಖಕ್ಕೆ ಕಾಯಿಸ್ಕೋಬೇಕಾದ್ರೆ ಅದಕ್ಕೆ ಸ್ವಲ್ಪ ಲೋಬಾನನ್ನು ಹಾಕ್ಕೊಳ್ಳಿ. ಚೆನ್ನಾಗಿ ಮುಖ ಬೇವಿಬೇಕು, ಆ ಥರ ನೀವು ಕೆಂಡವನ್ನು ಕಾಯಿಸ್ಕೋಬೇಕಾಗತ್ತೆ. ಕೆಂಡ ಕಾಯಿಸ್ಕೊಂಡಾದಮೇಲೆ ನಾವು ಹಸಿವಾಗ್ತಾ ಇರುತ್ತಲ್ಲ, ಯಾಕಂತಂದರೆ ಮಗು ಹಾಲು ಕುಡಿತಾ ಇರಬೇಕಾದ್ರೆ ನಮಗೆ ತುಂಬ ಹಸಿವಾಗುತ್ತೆ. ಸೊ ಅವಾಗ ನಾವು ಕಾಫಿ ಟೀ ಬದಲಿಗೆ ಅಳವಿಯನ್ನು ನಾವು ಪಾಯಸ ಮಾಡಿಕೊಂಡು ಕುಡಿಬೇಕಾಗತ್ತೆ. ಈ ಥರ ಅಳವಿ ಕುಡಿಯೋದ್ರಿಂದ ನಮಗೆ ಡೆಲಿವರಿ ಸಮಯದಲ್ಲಿ ಸೊಂಟದಲ್ಲಿ ಬಲ ಕಡಿಮೆ ಆಗಿರುತ್ತೆ. ಸೊ ಅಳವಿ ಪಾಯಸ ಕುಡಿಯೋದ್ರಿಂದ ನಮಗೆ ಸೊಂಟಕ್ಕೆ ಶಕ್ತಿ ಕೂಡ ಬರುತ್ತೆ. ನಾವು ಪ್ರತಿಯೊಂದು ಊಟದಲ್ಲೂ ಕೂಡ ತುಪ್ಪವನ್ನು ನಾವು ತಗೋಬೇಕಾಗತ್ತೆ. ಅಳವಿ ಕುಡಿದು ಒಂದು ಅರ್ಧ ತಾಸಾದಮೇಲೆ ಖಾರದ ಉಂಡೆನ ನಾವು ತಿನ್ನಬೇಕಾಗತ್ತೆ. ನೀವು ಸ್ವೀಟು ತಿಂತೀರಿ ಅಂದರೆ ದಿನಕ್ಕೆ 2 ಸಲ ಕೂಡ ತಿನ್ಬೋದು, ಓಕೆನಾ?
ಇನ್ನು ವಾರಕ್ಕೆ ಒಂದ್ಸಲನಾದರೂ ನೀವು ಗೇಟಿ ರಸನ ಬೆಳಿಗ್ಗೆ ಎದ್ದ ತಕ್ಷಣ ಕುಡಿಬೇಕಾಗತ್ತೆ. ಗೇಟಿ ರಸ ಅಂದರೆ ಕಾಲಿನ ಸೊಪ್ಪು, ಕುರಿ ಕಾಲಿರುತ್ತಲ್ಲ, ಅದನ್ನು ಸೂಪ್ ಮಾಡಿಟ್ಕೊಂಡು ನಾವು ದಿನನಿತ್ಯ ಕುಡಿದ್ರೂ ತುಂಬ ಒಳ್ಳೆಯದು. ನಿಮಗೆ ಸಾಧ್ಯ ಆಗಿಲ್ಲ ಅಂದರೂ ಕೂಡ ಒಂದು 15 ಡೇಸಿಗೆ ಒಂದ್ಸಲನಾದರೂ ಕುಡಿತಾ ಬನ್ನಿ. ಇನ್ನು ಬಾಣಂತನದಲ್ಲಿ ಯಾವ ಫುಡ್ಗಳನ್ನ ಬಾಣಂತಿಯರು ತಿನ್ನಬೇಕು, ತಿನ್ನಬಾರ್ದು ಅಂತ ಹೇಳ್ತೀನಿ ನೋಡಿ. ನಂಜಿನ ಪದಾರ್ಥಗಳನ್ನ ನೀವು ತಿನ್ನೋ ಹಾಗಿಲ್ಲ. ಕನಿಷ್ಠ ಅಂದರೂ ಕೂಡ ಒಂದು ತಿಂಗಳು ನೀವು ಇದನ್ನು ಫಾಲೋ ಅಪ್ ಮಾಡಬೇಕಾಗತ್ತೆ. ಬದನೆಕಾಯಿ, ಹಸಿಮೆಣಸಿನ್ಕಾಯಿ, ಮೀನು, ಎಕ್ಸ್ಪೆಷಲಿ ಸಮುದ್ರದ ಮೀನನ್ನು ನೀವು ತಿನ್ನೋ ಹಾಗಿಲ್ಲ. ಹಾಗೆ ನಿಮ್ಮ ಪ್ರತಿಯೊಂದು ಊಟ ಕೂಡ ಬಿಸಿಯಾಗೇ ಇರಬೇಕು. ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಒಳ್ಳೆಯದು. 3 ತಿಂಗಳು ತನಕ ಆದರೂ ನೀವು ತುಪ್ಪನ ತಿನ್ನಿ. ತುಪ್ಪನ ನಾವು ಅಡುಗೆಯಲ್ಲಿ ಬಳಸೋದ್ರಿಂದ ಮಕ್ಕಳಿಗೆ ಬೇದಿ ಹತ್ತಲ್ಲ. ಸೊ ಹಾಗಾಗಿ ನಿಮ್ಮ ಊಟದಲ್ಲಿ ಯಾವಾಗಲೂ ಕೂಡ ತುಪ್ಪ ಇರಲಿ. ಇನ್ನು ಬಾಣಂತನದಲ್ಲಿ ಹಾಲು ಇನ್ಕ್ರೀಸ್ ಆಗೋಕ್ಕೆ ಏನು ಮಾಡಬೇಕಂದ್ರೆ, ನಿಮ್ಮ ಊಟದಲ್ಲಿ ನೀವು ನಾನ್ ವೆಜ್ ತಿನ್ನೋರಾದ್ರಿ ಅಂದರೆ ಕುರಿ ಬೋಟಿ ಇರುತ್ತಲ್ಲ, ಅದನ್ನು ನೀವು ವಾರದಲ್ಲಿ ಒಂದ್ಸಲನಾದ್ರು ತರಿಸ್ಕೊಂಡು ತಿನ್ನಿ. ಇನ್ನು ನೀವು ನಾನ್ ವೆಜ್ ತಿನ್ನಲ್ಲ ಅಂತಂದರೆ ಹುರುಳಿಕಾಳನ್ನು ನಾವು ಚೆನ್ನಾಗಿ ಕುದಿಸಿ ಅದರ ರಸವನ್ನು ಕುಡಿಯೋದ್ರಿಂದ ಬ್ರೆಸ್ಟ್ ಮಿಲ್ಕ್ ಕೂಡ ಇನ್ಕ್ರೀಸ್ ಆಗುತ್ತೆ. ಸೊ ಹಾಗಾಗಿ ನಿಮ್ಮ ಆಹಾರದಲ್ಲಿ ಯಾವಾಗಲೂ ಕೂಡ ಈ ಥರ ಆದಷ್ಟು ಕುರಿ ಬೋಟಿಯನ್ನು ಊಟ ಮಾಡಲಿಕ್ಕೆ ಟ್ರೈ ಮಾಡಿ, ಓಕೆನಾ? ಇನ್ನು ಅಜ್ವಾನವನ್ನು ತಿಂದು ಅವಾಗವಾಗ ನಾವು ಮಗು ಬಾಯಲ್ಲಿ ಊದಬೇಕಾಗತ್ತೆ. ಯಾಕಂತಂದರೆ ಹಾಲು ಕುಡಿದು ಕೆಲವೊಂದು ಮಕ್ಕಳಿಗೆ ಡರ್ಕಿ ಬೇಗ ಬರೋದಿಲ್ಲ, ಹಾಗೆ ಕಕ್ಕೊಂಬಿಡ್ತವೆ. ಸೊ ಹಾಗಾಗಿ ಮಕ್ಕಳಿಗೆ ಜೀರ್ಣ ಆಗಲಿ ಅಂಥೇಳಿ ನಾವು ಊಟ ಮಾಡಿದ್ಮೇಲೆ ನಾವು ಅಜ್ವಾನವನ್ನು ತಿಂದು ಮಕ್ಕಳ ಬಾಯಲ್ಲಿ ಊದಬೇಕಾಗತ್ತೆ. ಈ ಸಮಯದಲ್ಲಿ ನಾವು ಕಾಳುಗಳನ್ನ ಭಾಳ ತಿನ್ನಬಾರ್ದು. ಇನ್ನು ನಮ್ಮ ದೇಹ ತಂಪಾಗಲಿ ಅಂತೇಳಿ ಮೆಂತೆ ಚಟ್ನಿ ಕೂಡ ಮಾಡಿಕೊಡ್ತಾರೆ. ಮೆಂತೆನ ನೆನೆ ಇಟ್ಟು ಚಟ್ನಿ ಮಾಡಿ ಅದ್ರ ಜೊತೆಗೆ ತುಪ್ಪನ ಸೇರಿಸ್ಕೊಂಡು ನಾವು ತಿನ್ನಬೇಕಾಗತ್ತೆ. ಮೆಂತೆ ಚಟ್ನಿ ತಿನ್ನೋಕ್ಕೆ ಸೇರಲ್ಲ ಅಂತಂದರೆ ನೀವು ಅನ್ನ ಮಾಡ್ಕೊತಿರಲ್ಲ, ಅದರಲ್ಲಿ ಒಂದು 4 ಕಾಳು ಮೆಂತೆ ಕೂಡ ಸೇರಿಸ್ಕೊಬೋದು. ಇನ್ನು ನಮ್ಮ ಕಡೆ ಊಟ ಯಾವ ಥರ ಇತ್ತಂದರೆ ನಮಗೆ ಅನ್ನ ಕೊಡೋದಿಲ್ಲ, ಒಂದು 3 ತಿಂಗಳ ತನಕ ಚಪಾತಿನೇ ತಿಂತೀವಿ ನಾವು. ನೀವು ಚಪಾತಿ ತಿನ್ನೋಕ್ಕೆ ಹೀಟ್ ಆಗುತ್ತೆ ಅಂತಂದರೆ ನೀವು ಬೇಕಾದರೆ ಉಪ್ಪಿಟ್ಟು ಅಥವಾ ಶಾವಿಗೆನ ಬಸ್ಕೊಂಡು ಅದ್ರ ಜೊತೆಗೆ ಸಾರು ಕೂಡ ಹಾಕ್ಕೊಂಡು ತಿನ್ಬೋದು. ಇನ್ನು ನಮಗೆ ಒಂದು ವಾರದ ಮೇಲೆ ರೊಟ್ಟಿ ಕೂಡ ತಿನ್ನಲಿಕ್ಕೆ ಕೊಡ್ತಾರೆ. ಬಾಣಂತನದಲ್ಲಿ ಒಂದೊಂದು ಸಲ ಓವರ್ ಹೀಟ್ ಕೂಡ ಆಗುತ್ತೆ. ಸಾಧ್ಯ ಆದರೆ ದಿನಕ್ಕೆ ಒಂದು ಸಲನಾದರೂ ನೀವು ಮೊಟ್ಟೆನ ತಿನ್ನಬೇಕಾಗತ್ತೆ. ಇನ್ನು ಮಳೆಗಾಲದಲ್ಲಿ ನಿಮ್ಮ ಬಾಣಂತನ ಮಾಡ್ಕೊತ ಇದ್ದೀರಿ ಅಂದರೆ ದಿನಕ್ಕೆ 3 ಸಲನಾದರೂ ನೀವು ಮೊಟ್ಟೆನ ತಿನ್ನಿ. ಇನ್ನು ಯಾವ ಸೊಪ್ಪನ್ನು ತಿನ್ನಬೇಕು ಅಂತ ಕೇಳಿದರೆ ಮೆಂತ್ಯ ಸೊಪ್ಪಿನ ಪಲ್ಯವನ್ನು ನೀವು ತಿನ್ಬೋದು. ಚೆನ್ನಾಗಿ ಬೇಯಿಸಿರುವಂತಹ ಮೆಂತ್ಯ ಸೊಪ್ಪನ್ನು ತಿನ್ನಿ. ಇನ್ನು ಹರಬೆ ಸೊಪ್ಪನ್ನು ತಿನ್ನಬಾರ್ದು, ಯಾಕಂತ ಅಂದರೆ ತಿಂದಿದ್ದು ಜೀರ್ಣ ಆಗೋದಿಲ್ಲ. ಸೊ ಹಾಗಾಗಿ ಹಾಗಲಕಾಯಿ ನಿಮ್ಮ ಆಹಾರದಲ್ಲಿ ಇರಲಿ, ನಿಮ್ಮ ಊಟದಲ್ಲಿ ಹಾಗಲಕಾಯಿ ತಿನ್ನೋದು ಕೂಡ ತುಂಬ ಒಳ್ಳೆಯದು, ನಂಜನ್ನು ಕಡಿಮೆ ಮಾಡುತ್ತೆ. ಇನ್ನು ಇದಂತೂ ನೀವು ಫಾಲೋ ಅಪ್ ಮಾಡಲೇಬೇಕು. ಯಾಕಂತಂದರೆ ಡೆಲಿವರಿ ಆದಮೇಲೆ ಹೆಣ್ಮಕ್ಳಿನ ದೇಹ ಇರುತ್ತಲ್ಲ, ಅದರಾಗಿರುತ್ತೆ. ಸೊ ಹಾಗಾಗಿ ಒಂದು ಕನಿಷ್ಠ ಅಂದರೆ 3 ತಿಂಗಳ ತನಕ ನೀವು ಇಂಟರ್ ಕೋರ್ಸಿಂದ ನೀವು ದೂರ ಇರಬೇಕಾಗತ್ತೆ. ಒಂದು 3 ಮಂತ್ಸ್ ಆದಮೇಲೆ ನೀವು ಬೇಕಾದರೆ ಅದಕ್ಕೆ ಪ್ರಿಪೇರ್ ಆಗ್ಬೋದು. ಸೊ ನಿಮ್ಮ ಬಾಣಂತನದಲ್ಲಿ ಇಂಟರ್ ಕೋರ್ಸ್ ಅನ್ನೋ ಮ್ಯಾಟರೇ ಬೇಡ. ಸೊ ಇನ್ನು ನೀವು ಟಾಯ್ಲೆಟಿಗೆ ಹೋಗಿ ಬಂದಮೇಲೆ ಏನು ಮಾಡಬೇಕಂದ್ರೆ ಗೋಡೆಗೆ ಹಾಲನ್ನ ಹಿಂಡಿ ಮಗುವಿಗೆ ಹಾಲನ್ನ ಕುಡಿಸ್ಬೇಕಾಗತ್ತೆ. ಇಲ್ಲ ಅಂತಂದರೆ ನಿಮ್ಮ ಎದೆನ ತೊಳ್ಕೊಂಬಂದು ನೀವು ಮಕ್ಕಳಿಗೆ ಹಾಲು ಕುಡಿಸ್ಬೇಕು. ಯಾಕಂತ ಅಂದರೆ ಮಕ್ಕಳಿಗೆ ಧೂಳಾಗತ್ತೆ, ಇಲ್ಲ ಅಂತಂದರೆ ಕುಡ್ದಿದ್ದು ಜೀರ್ಣ ಆಗೋದಿಲ್ಲ. ಸೊ ಹಾಗಾಗಿ ವಾಶ್ರೂಮಿಗೆ ಹೋಗಿ ಬಂದಾದಮೇಲೆ ನಾವು ಎದೆ ಹಾಲನ್ನು ಹಿಂಡಿ ಎದೆನ ತೊಳ್ಕೊಂಬಿಟ್ಟೆ ಮಕ್ಕಳಿಗೆ ಹಾಲು ಕುಡಿಸ್ಬೇಕು. ಆದಷ್ಟು TV, ಮೊಬೈಲ್ಗಳನ್ನ ಈ ಟೈಮಲ್ಲಿ ನೋಡಬಾರ್ದು. ಇನ್ನು ಒಂದು 20 ಡೇಸ್ ತನಕ ಬ್ರಷ್ ಮಾಡೋದಕ್ಕೆ ಕೊಡೋದಿಲ್ಲ, ಹಲ್ಲೆಲ್ಲ ಅದರಾಗಿರುತ್ತೆ ಅಂತ ಹೇಳಿ ನಮಗಂತೂ ಕೊಟ್ಟಿರಲಿಲ್ಲ.
ಎಲ್ಲರಿಗೂ ಕೂಡ ಡೆಲಿವರಿ ಆದಮೇಲೆ ಒಂದು 3 ವಾರದ ತನಕ ಬ್ಲೀಡಿಂಗ್ ಇದ್ದೇ ಇರುತ್ತೆ. ಸೊ ಕ್ಲೀನ್ ಆಗಿರುವಂತಹ ಪ್ಯಾಡ್ಸ್ನ ಯೂಸ್ ಮಾಡಿ. ಇಲ್ಲ ನೀವು ವಾಷಬಲ್ ಅಥವಾ ಕ್ಲಾತ್ ಪ್ಯಾಡ್ನ ಯೂಸ್ ಮಾಡ್ತೀರಿ ಅಂದರೆ ಬಿಸಿ ನೀರಲ್ಲಿ ನೀವು ಆದಷ್ಟು ವಾಶ್ ಮಾಡೋದು ತುಂಬ ಒಳ್ಳೆಯದು. ಮಗುವಿನ ಬಟ್ಟೆ ಆಯಿತು, ಹಾಗೆಯೇ ನಿಮ್ಮ ಇನ್ನರ್ ವೇರ್ಗಳನ್ನು ಕೂಡ ನೀವು ಬಿಸಿನೀರಲ್ಲೇ ತೊಳೆದು ಚೆನ್ನಾಗಿ ಬಿಸಿಲು ಬರುವಂತಹ ಜಾಗದಲ್ಲಿ ಹಾಕಬೇಕಾಗತ್ತೆ. ಇನ್ನು ಈ ಟೈಮಲ್ಲಿ ನಿಮಗೆ ವಿಶ್ರಾಂತಿ ತುಂಬ ಅಗತ್ಯ. 3 ತಿಂಗಳ ತನಕ ನಿಮಗೆ ಬಾಣಂತನ ಮಾಡ್ಕೊಳ್ಳೋಕ್ಕಾಗಿಲ್ಲ ಅಂದರೂ ಕನಿಷ್ಠ ಅಂದರೂ ಒಂದು 45 ದಿನ ಆದರೂ ನೀವು ಬಾಣಂತನವನ್ನು ಮಾಡ್ಕೊಳ್ಳಿ. ಇನ್ನು ಬೇಸಿಗೆಗಾಲದಲ್ಲಿ ಬಾಣಂತನ ಆಗ್ತಾಯಿದೆ ಅಂತೇಳಿ ಫ್ಯಾನ್ಗಳನ್ನೆಲ್ಲ ಹಚ್ಕೋಬೇಡಿ. ಸೊ ಹೊಟ್ಟೆಗೆ ಬಟ್ಟೆನ ಎಷ್ಟು ದಿನ ಕಟ್ಕೋಬೇಕಂತ ಹೇಳ್ತೇನೆ ನೋಡಿ. ಕನಿಷ್ಠ ಒಂದು 20 ಡೇಸ್ನ ನಾವು ಹೊಟ್ಟೆಗೆ ಬಟ್ಟೆಯನ್ನು ಸುತ್ಕೊಬೇಕು. ಈ ಥರ ಬಟ್ಟೆ ಸುತ್ಕೊಳ್ಳೋದ್ರಿಂದ ಹೊಟ್ಟೆಯಲ್ಲಿ ಬೊಜ್ಜು ಬರೋದಿಲ್ಲ. ಒಂದು ನಿಮಗೆ ಸಾಧ್ಯ ಆದರೆ ಒಂದು ತಿಂಗಳ ತನಕ ಕೂಡ ನೀವು ಬಟ್ಟೆನ ಸುತ್ಕೊಬೋದು. ಇನ್ನು ಮಗು ಮಲ್ಕೊಂಡಾಗೆ ಆದಷ್ಟು ನೀವು ಕೂಡ ಮಲ್ಕೊಂಡು ರೆಸ್ಟ್ ಮಾಡಿ. ಯಾಕಂತಂದರೆ ಮಗು ಎದ್ಮೇಲೆ ಮಲ್ಕೊಳ್ಳೋದಕ್ಕೆ ಕೊಡೋದಿಲ್ಲ. ಇನ್ನು ಡ್ರೈ ಫ್ರೂಟ್ಸ್ಗಳನ್ನ ಆಗಾಗ ತಿಂತಾ ಇರಿ. ಮೊಳಕೆ ಬಂದಿರುವ ಕಾಳುಗಳನ್ನ ತಿನ್ನಿ, ಇದು ಕೂಡ ನಿಮ್ಮ ಆರೋಗ್ಯಕ್ಕೆ ತುಂಬ ಉತ್ತಮ. ಸೊ ಇವಿಷ್ಟು ಟಿಪ್ಸ್ ಬಂದುಬಿಟ್ಟು ಬಾಣಂತನದಲ್ಲಿ ನಾವು ಯಾವ ಥರ ಕೇರ್ ತೊಗೋಬೇಕು ಅಂತ ಹೇಳಿ. ಇವತ್ತಿನ ವ್ಲಾಗ್ ನಿಮಗೆ ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗಿದೆ, ಹಾಗೆ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ತಪ್ಪದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಮಗುವಿನ ಆರೈಕೆ ಹೇಗೆ ಮಾಡಬೇಕು ಅಂತೇಳಿ ನಿಮಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಇದ್ರ ಜೊತೆಗೆ ಇವತ್ತಿನ ವ್ಲಾಗ್ನ ಎಂಡ್ ಮಾಡೋಣ. Thanks for watching my video. Thank you.